ಹಾಯ್ ಸ್ನೇಹಿತರೆ, ರೈತರಿಗೆ ಭರ್ಜರಿಯಾದಂಥ ಗುಡ್ ನ್ಯೂಸ್ ಮಾನ್ಯ ಒಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನೀಡಿದ್ದಾರೆ. ಬೆಳೆ ಹಾನಿ ಆಗಿರುವಂಥ ಪರಿಹಾರ ಮತ್ತು ರೈತರ ಬೆಳೆ ಸಾಲ ಮನ್ನಾ ಮಾಡುವಂಥ ಒಂದು ಎರಡು ಹೊಸ ಅಪ್ಡೇಟ್ನ ಇಲ್ಲಿ ಕೊಟ್ಟಿದ್ದಾರೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇತರ ರೈತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಭಾರೀ ಸುರಿಯುತ್ತಿರುವ ಮಳೆಯಿಂದ ಬೆಳೆ ನಷ್ಟ ಹಾಗೆ ರೈತರಿಗೆ ಬ್ಯಾಂಕ್ನಲ್ಲಿ ಆಗಿರ್ಬೋದು ಸಾಲ ಹೊರೆ ತುಂಬಾ ಆಗ್ತಾ ಇರುವಂಥದ್ದು. ಅದಕ್ಕೆ ಮಾಧ್ಯಮದ ಮಿತ್ರರು ಕೇಳಿರುವಂಥ ಪ್ರಶ್ನೆಗೆ ಮುಖ್ಯಮಂತ್ರಿಗಳು ಕೊಟ್ಟಿರುವಂಥ ಒಂದು ರಿಯಾಕ್ಷನ್ ಈ ರೀತಿ ಇದೆ. ಬೆಳೆ ಸಾಲ ಮನ್ನಾ ಆಗಬೇಕು, ರೈತರು ಬೇಡಿಕೆ ಇದೆ, ಬೆಳೆ ಸಾಲ ಮನ್ನಾ ಮಾಡಬೇಕು ಅಂತ ಕೇಳಿದಾಗ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ತೀರ್ಮಾನ ತೆಗೆದುಕೊಳ್ಳುತ್ತೇವೆ ಅಂತ ಕೂಡ ಹೇಳಿದರು. ಬೆಳೆ ಸಾಲ ಮನ್ನಾ ಮಾಡುವಂಥ ಒಂದು ಮನೋಭಾವ ಮಾನ್ಯ ಮುಖ್ಯಮಂತ್ರಿಗಳಲ್ಲಿಯೂ ಕೂಡ ಬಂದಿರಬಹುದು. ಈಗ ಯಾಕಂತಂದರೆ ಅತಿ ಹೆಚ್ಚು ಮಳೆ ಆಗ್ತಾ ಇರೋದ್ರಿಂದ ತುಂಬ ರೈತರಿಗೆ ಬೆಳೆ ಹಾನಿಯಾಗಿದೆ, ಹಲವಾರು ಸಮಸ್ಯೆಗಳು ಎದುರಾಗಿರುವಂಥದ್ದು. ನಿನ್ನೆ ಏನು ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ ಭಾಗಿಯಾಗಿರತಕ್ಕಂಥ ಸಂದರ್ಭದಲ್ಲಿ ಕೊಟ್ಟಿರುವಂಥ ಅಪ್ಡೇಟ್ ಇದು. ಬೆಳೆ ಸಾಲದ ಬಗ್ಗೆ ನಾವು ಚರ್ಚೆ ಮಾಡಿ ಅದನ್ನು ತೀರ್ಮಾನ ತೆಗೆದುಕೊಳ್ತೇವೆ ಅಂತ ಹೇಳಿದರು. ಮತ್ತು ಬೆಳೆ ಪರಿಹಾರ ಹಣದ ಬಗ್ಗೆನೂ ಕೂಡ ಅಪ್ಡೇಟ್ ಕೊಟ್ಟಿದ್ದಾರೆ. ಬೆಳೆ ಪರಿಹಾರ ಏನು ರೈತರಿಗೆ ಆಲ್ರೆಡಿ ಈಗ ಡೈರೆಕ್ಷನ್ ಕೊಟ್ಟಿದ್ದಾರಂತೆ, ಆ ಸೂಚನೆ ಕೂಡ ಅಲ್ಲಿ ಕೊಟ್ಟಿರುವಂಥದ್ದು. ಸೂಚನೆ ಏನು ಕೊಟ್ಟಿದ್ದಾರೆ ಅಂತಂದರೆ, ಆದಷ್ಟು ಬೇಗ ಈಗ ಆಲ್ರೆಡಿ ಅದನ್ನು ಒಂದು ನಡೆದಿದೆ, ಸಮೀಕ್ಷೆ ನಡೆದಿದೆ, ಅದು ಪ್ರಕ್ರಿಯೆಯಲ್ಲಿ ಇದೆ. ಅದು ಕೆಲವು ಕಡೆ ಕೆಲವು ಜಿಲ್ಲೆಯಲ್ಲಿ ಪ್ರಕ್ರಿಯೆ ಮುಗಿದಿದೆ, ಅದು ಸಮೀಕ್ಷೆ ಪ್ರಕ್ರಿಯೆ ಮುಗಿದಿದೆ. ಇನ್ನು ಕೆಲವು ಜಿಲ್ಲೆಗಳಲ್ಲಿ ಇನ್ನಿಷ್ಟು ಜಿಲ್ಲೆಗಳಲ್ಲಿ ಒಂದು ಪ್ರಕ್ರಿಯೆ ಆರಂಭದಲ್ಲಿದೆ, ಸಮೀಕ್ಷೆ ಮಾಡುವಂಥ ಪ್ರಕ್ರಿಯೆ ಆರಂಭದಲ್ಲಿದೆ. ಈಗ ನೋಡ್ಬೋದು, ಧಾರವಾಡ, ಇದು ಉಡುಪಿ, ತುಮಕೂರು ಇಂಥ ಜಿಲ್ಲೆಗಳಲ್ಲಿ ಈಗ ಆಲ್ರೆಡಿ ಸಮೀಕ್ಷೆ ಮುಗಿದು ವರದಿನ ಸಲ್ಲಿಸಿದ್ದಾರೆ. ಇನ್ನೂ ಕರ್ನಾಟಕದಾದ್ಯಂತ ಎಲ್ಲೆಲ್ಲಿ ಮಳೆ ಹೆಚ್ಚಾಗಿದೆ, ಅವರು ಸಮೀಕ್ಷೆ ಮಾಡೋರಿಗೂ ಕೂಡ ಸುಧಾರಿಸಲಾರದಂಥ ಒಂದು ಮಳೆ ಹೆಚ್ಚು ನೀರು ಜಮೀನಿನಲ್ಲಿ ತುಂಬಿಕೊಂಡಿರುವಂಥ ಸಮಸ್ಯೆ ಕೂಡ ಎದುರಾಗಿದೆ ಅಂತ ಅವರೇ ಹೇಳಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ 100% ಒಂದು ಬೆಳೆ ಪರಿಹಾರ ನೀಡುವಂಥ ಕೆಲಸನೂ ಕೂಡ ನಾವು ಮಾಡ್ತೇವೆ ಅಂತಲೂ ಕೂಡ ಹೇಳಿದರು. ಹಾಗಾಗಿ ರೈತರಿಗೆ ಬೆಳೆ ಪರಿಹಾರ ಬರುತ್ತೆ, ಆದಷ್ಟು ಬೇಗ ಚರ್ಚೆ ಮಾಡಿ ಒಂದು ಬೆಳೆ ಸಾಲ ಮನ್ನಾ ಮಾಡುವಂಥ ಒಂದು ಕೆಲಸವೂ ಕೂಡ ಆ ಸರ್ಕಾರ ಮಾಡುತ್ತೆ ಅಂತ ನಾನು ಭಾವಿಸಿದ್ದೀನಿ. ಸಿದ್ದರಾಮಯ್ಯನವರು ಹೇಳಿದ ಪ್ರಕಾರ ಅವರು ಕೂಡ ಚರ್ಚೆ ಮಾಡಿ ಇದ್ರ ಬಗ್ಗೆ ಏನು ಮಾಡಬೇಕು ತೀರ್ಮಾನ ತೆಗೆದುಕೊಳ್ತಾರೆ ಅವರು. ನಿನ್ನೆ ಹೇಳಿದ್ದಾರೆ ಈ ರೀತಿಯಾಗಿ ಅಪ್ಡೇಟು. ಬೆಳೆ ಸಾಲ ಮನ್ನಾ ಅದನ್ನು ಕೂಡ ಮಾಡುವಂಥ ಒಂದು ಕೆಲಸ ಆಗುತ್ತೆ ಅಂತ ನಾ ಹೇಳ್ಬೋದು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್.